ಡ್ರಿಂಕ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕಂದರೆ ಇವಾಗ ಏನೇ Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಪ್ರತಿದಿನ ಬೆಳಗ್ಗೆ ಎದ್ದು ಏನಾದರೂ ಒಂದು ಹೆಲ್ತಿ ಡ್ರಿಂಕ್ನ ಕುಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕಂದರೆ ಇವಾಗ ಏನೇ ತಿಂದರೂ ಒಂದಲ್ಲ ಒಂದು ಕಾಯಿಲೆ ಬರ್ತಾನೆ ಇದೆ ಅಂತ ನಾವು ಕೂಡ ನೋಡ್ತಾ ಇದ್ದೀವಿ. ಸೊ ಟೀ ಕಾಫಿ ಬದಲು ಪ್ರತಿದಿನ ಬೆಳಗ್ಗೆ ಎದ್ದು ಅಥವಾ ದಿನಕ್ಕೆ ಒಂದು ಸಲ ಏನಾದರೂ ನಮ್ಮ ಬಾಡಿ ಇಮ್ಯುನಿಟಿ ಬಿಲ್ಡ್ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಒಂದು ಹೆಲ್ದಿ ಡ್ರಿಂಕನ್ನು ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೋಬೇಕು ಅಂಥೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ Amla juice ಅದನ್ನು ನಾವು ಪ್ರತಿದಿನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದು ಹಾಳಾಗುತ್ತೆ ಕೂಡ. ಹಾಗೆ ಫ್ರಿಜ್ಜಲ್ಲಿ ಇಟ್ಟು ಕೂಡ ನಾವು ಡೈಲಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕು. ಸೊ ಆಮ್ಲ, ಶುಂಠಿ ಮತ್ತು ನಿಂಬೆಹಣ್ಣು ಈ ಥರದ್ದು ಒಂದಷ್ಟು ಐಟಮ್ಸ್ ಎಲ್ಲ ಹಾಕಿ, ಸೊ ಫ್ಲೇವರಿಗೆ ಪುದೀನ ಸೊಪ್ಪು ಕೂಡ ಹಾಕಿ, ಅದು ಒಳ್ಳೆಯದು ಕೂಡ, ಅದರಲ್ಲೂ ಕೂಡ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಇದನ್ನೆಲ್ಲ ಹಾಕಿ ಐಸ್ ಕ್ಯೂಬ್ ಮಾಡ್ತೀವಲ್ವ, ಆ ಟ್ರೇಯಲ್ಲಿ ನಾವು ಇದ್ರದ್ದು ಅಂದರೆ ಆಮ್ಲದ್ದು ಜ್ಯೂಸ್ ಕೂಡ ನಾವು ಫ್ರೀಸ್ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂದರೂ ಒಂದು ವಾರ 15 ದಿನ ಆರಾಮಾಗಿ ನಾವು ಪ್ರತಿದಿನ ಬೆಳಗ್ಗೆ ಹೆಲ್ದಿ ಡ್ರಿಂಕನ್ನು ಕುಡಿಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ಒಳ್ಳೇದಾ ಅಂತ ನೀವು ಕೇಳಿದ್ರೆ, ಪ್ರತಿದಿನ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಂತ ಕುಡಿಯೋದೇ ಬಿಡೋದಕ್ಕಿಂತ ಅಟ್ಲೀಸ್ಟ್ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ಥರ ಪ್ರತಿದಿನ ಕುಡಿದ್ರೆ ಒಳ್ಳೆಯದು. ಅದನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡಿರ್ತೀವಿ. ಅದಾದಮೇಲೆ ಅದನ್ನು ಪ್ರತಿದಿನ ಫ್ರೀಝರಿಂದ ತೆಗೆದು ಅದು ನಾರ್ಮಲ್ ಟೆಂಪ್ರೇಚರಿಗೆ ಬಂದಮೇಲೆ ಅಥವಾ ಅದಕ್ಕೂ ಮುಂಚೆ ನಾವು ಕುದೀತಾ ಇರ್ತಕ್ಕಂಥ ಬಿಸಿ ನೀರನ್ನು ಅದಕ್ಕೆ ಹಾಕಿ ಕುಡಿಬೋದು, ಅಥವಾ ವಾರ್ಮ್ ಟೆಂಪ್ರೇಚರಲ್ಲಿ ಇರೋದನ್ನು ಕೂಡ ಕುಡಿಬೋದು. ಸೊ ಪ್ರತಿದಿನ ಬೆಳಗ್ಗೆ ಎದ್ದು ಆ ಥರ ಹೆಲ್ದಿ ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ಆಗದೆ ಇರೋರು ಈ ಥರ ಮಾಡ್ಕೋಬೋದು. ನಾನು ಕೂಡ ಇದೇ ಥರ ಮಾಡ್ತಾ ಇರೋದು. ಯಾಕಂದರೆ ನೀವು ಬಾಟಲ್ ಗಾರ್ಡ್ ಜ್ಯೂಸ್ ಆಗಿರ್ಬೋದು, ಅಂದರೆ ಕುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಈ ಥರದ್ದನ್ನೆಲ್ಲ 2 ದಿನ 3 ದಿನ ಮಾಡ್ಬೋದು. ಆಮೇಲೆ ಕುಂಬಳಕಾಯಿ ಹೆಚ್ಚಿಟ್ಟಿದ್ದು ಹಾಳಾಗ್ತಾ ಬರುತ್ತೆ, ಆಮೇಲೆ ಟೈಮ್ ಕೂಡ ಸಿಗೋದಿಲ್ಲ. ಆ ಥರ ಸ್ಕಿಪ್ ಮಾಡೋ ಬದಲು ಈ ಥರದ್ದನ್ನು ಮಾಡಿಟ್ಕೊಂಡ್ರೆ, Amla juice ಆಗಿರ್ಬೋದು ಫ್ರೀಸ್ ಮಾಡಿಟ್ಕೊಂಡ್ರೆ ಪ್ರತಿದಿನ ಬೆಳಗ್ಗೆ ಜಸ್ಟ್ ನೀರನ್ನು ಮಾತ್ರ, ಬಿಸಿ ನೀರನ್ನು ಕುದಿಸಿ ಅದಕ್ಕೆ ಆ್ಯಡ್ ಮಾಡಿ ಕುಡಿಬೋದು. ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾವು ಯಾವುದು ಕುಡಿದೇ ಇರೋದಕ್ಕಿಂತ ಇದು ಒಂದು ಹೆಲ್ದಿ ಡ್ರಿಂಕನ್ನು ಪ್ರತಿದಿನ ಕುಡಿದು ತುಂಬಾ ಒಳ್ಳೆಯದು. ಸೊ ಅದರಲ್ಲಿ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ನಾನು ಅದನ್ನು ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿದ್ರಲ್ವ, ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಐಸ್ ಕ್ಯೂಬನ್ನು ಹಾಕಿ ಅದಕ್ಕೆ ಬಿಸಿನೀರು ಕುದಿಸ್ಕೊಂಡು ಹಾಕ್ಕೊಂಡ್ರೆ ಸಾಕು, ನಮಗೆ Amla juice ರೆಡಿ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಮಾಡೋದು ಹಾಗೆ ಇದರ ಉಪಯೋಗ ಏನು ಅಂತ ಇವಾಗ ನೋಡೋಣ ಬನ್ನಿ. ನಾನಿಲ್ಲಿ 10ರಿಂದ 12 ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಹೆಚ್ಚಿಟ್ಕೊಳ್ಳೋಣ. ಪ್ರತಿದಿನ ಆಮ್ಲ ತಿಂತಾ ಬಂದರೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಹಾಗೆ ನಮಗೆ ಏಜ್ ರಿಲೇಟೆಡ್ ರಿಸ್ಕ್ ಏನಾದರೂ ಇದ್ದರೆ ಅದನ್ನು ಕೂಡ ರಿಡ್ಯೂಸ್ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಮತ್ತು ಡಯಟರಿ ಫೈಬರ್ ಮತ್ತು ಕ್ಯಾಲ್ಶಿಯಂ, ಐರನ್ ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇನ್ನು ಕರ್ಬೇವಿನ ಸೊಪ್ಪಲ್ಲೂ ಕೂಡ ಇದು ನಮ್ಮ ಹೇರ್ ಗ್ರೋತಿಗಾಗಿರ್ಬೋದು ಅಥವಾ ಕೊಲೆಸ್ಟ್ರಾಲ್ ರೆಡ್ಯೂಸ್ ಮಾಡೋದಕ್ಕೆ ಮತ್ತು ಡಯಾಬಿಟಿಸ್ ಕಂಟ್ರೋಲ್ ಮಾಡೋದಕ್ಕೆ, ಹೀಗೆ ತುಂಬ ಥರದ್ರಲ್ಲಿ ಕರ್ಬೇವಿನ ಸೊಪ್ಪು ಕೂಡ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಕೂಡ ವಾಶ್ ಮಾಡಿ ಅದಾದಮೇಲೆ ಪುದೀನ ಸೊಪ್ಪನ್ನು ಕೂಡ ವಾಶ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಬ್ರೈನ್ ಹೆಲ್ತಿಗಾಗಿರ್ಬೋದು, ಡೈಜೆಸ್ಟಿವ್ಗಾಗಿರ್ಬೋದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಲೆಮನ್ ಕೂಡ ಅಷ್ಟೇ, ಹಾರ್ಟ್ ಹೆಲ್ತ್ ಆಗಿರ್ಬೋದು ಅಥವಾ ವೆಯ್ಟ್ ಕಂಟ್ರೋಲ್ ಮತ್ತು ಡೈಜೆಸ್ಟಿವ್ ಹೆಲ್ತ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬಾ ಉಪಯೋಗ. ಇನ್ನು ಶುಂಠಿ ಕೂಡ ಬ್ಲೋಟಿಂಗ್ ಕಡಿಮೆ ಮಾಡುತ್ತೆ, ಹಾಗೆ ಹಾರ್ಟ್ ಕಂಡೀಷನ್ಸಿಗೆಲ್ಲ ಇದು ತುಂಬಾ ಒಳ್ಳೆಯದು. ಸೊ ಇದಿಷ್ಟೂ ಇವಾಗ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಷ್ಟೂ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಬಟ್ ನಿಂಬೆ ಹಣ್ಣನ್ನು ಗ್ರೈಂಡ್ ಮಾಡೋದಕ್ಕೆ ನಾನು ಬಳಸ್ತಾ ಇಲ್ಲ. ಗ್ರೈಂಡ್ ಆದಮೇಲೆ, ಗ್ರೈಂಡ್ ಮಾಡಿರೋದನ್ನೆಲ್ಲ ಫಿಲ್ಟರ್ ಆದಮೇಲೆ ನಾನು ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ತೀನಿ. ಸೊ ಆವಾಗ ಅದು ನಿಮಗೆ ಕಹಿ ಬರೋದಿಲ್ಲ, ಅದ್ರ ಫ್ಲೇವರ್ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇರುತ್ತೆ.
ಇನ್ನು ಜೀರಿಗೆಯಲ್ಲೂ ಕೂಡ ಐರನ್ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಬ್ಲಡ್ ಕಂಟ್ರೋಲ್ಗಾಗಿರ್ಬೋದು, ಕೊಲೆಸ್ಟ್ರಾಲ್, ಡಯಾಬಿಟೀಸ್ಗೆ ಮತ್ತು ವೆಯ್ಟ್ ಲಾಸ್ಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಸೊ ಇಲ್ಲಿ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಇದು ಡಯಾಬಿಟೀಸ್ಗೆ, ಕೊಲೆಸ್ಟ್ರಾಲ್ಗೆ ಮತ್ತು ವೆಯ್ಟ್ ಲಾಸ್ಗಾಗಿರ್ಬೋದು, ಇಮ್ಯುನಿಟಿ ಬಿಲ್ಡ್ ಮಾಡೋದಕ್ಕಾಗಿರ್ಬೋದು, ಅಥವಾ ಬ್ರೈನ್ಗಾಗಿರ್ಬೋದು, ಅಥವಾ ಹೇರ್ ಗ್ರೋತಿಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ಗೆ ಇದೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ತುಂಬ ಬೆನಿಫಿಟ್ಸ್ ಇರ್ತಕ್ಕಂಥ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾನು ಈ ಜ್ಯೂಸ್ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ನಿಂಬೆಹಣ್ಣನ್ನು ಆ್ಯಡ್ ಮಾಡ್ತಾ ಇಲ್ಲ. ಹಾಗೆಯೇ ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋದು ಬೇಡ, ಯಾಕಂದರೆ ಐಸ್ ಕ್ಯೂಬ್ ಆದಮೇಲೆ ನಾವು ಇದನ್ನು ಬಿಸಿನೀರು ಹಾಕ್ಕೊಂಡು ಕುಡಿಯೋದ್ರಿಂದ ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಸೊ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ, ತುಂಬಾ ಫಿಲ್ಟರ್ ಮಾಡಿದ್ರೆ ತುಂಬಾ ಇದ್ರ ಜ್ಯೂಸ್ ಸಿಗುತ್ತೆ ನಿಮಗೆ. ಸೊ ಸ್ವಲ್ಪ ಹೊತ್ತು ಇದನ್ನು ಫಿಲ್ಟರ್ ಮಾಡೋಣ, ಆವಾಗ ಇದ್ರದ್ದು ಜ್ಯೂಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ? ಕೊನೆಯಲ್ಲಿ ಇದಕ್ಕೆ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ತಾ ಇದ್ದೀನಿ. 2 ಫುಲ್ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಅಷ್ಟೂ ಜ್ಯೂಸ್ ಆ್ಯಡ್ ಮಾಡಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಐಸ್ ಕ್ಯೂಬ್ ಟ್ರೇಯಲ್ಲಿ ನಾನು 2 to 4 hours ಇದನ್ನು ಫ್ರೀಸ್ ಆಗೋದಕ್ಕೆ ಬಿಡ್ತೀನಿ. ಅದಾದಮೇಲೂ ಕೂಡ ಪ್ರತಿದಿನ ಫ್ರೀಝರಲ್ಲೇ ಇರುತ್ತೆ. ನಮಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿದ್ರೆ ಇದ್ರ ಬೆನಿಫಿಟ್ಸ್ ಆಗಿರ್ಬೋದು, ಇದ್ರ ಎಫೆಕ್ಟ್ಸ್ ಆಗಿರ್ಬೋದು, ನಿಮ್ಮ ಬಾಡಿಯಲ್ಲಿ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಏನಿಲ್ಲ ಅಂದರೂ 21 ಡೇಸ್ ಕಂಟಿನ್ಯೂಸ್ ಆಗಿ ಕುಡಿದ್ರೇ ನಿಮಗೆ ಇದರ ರಿಸಲ್ಟ್ ಬರೋದು. 4 ದಿನ ಕುಡಿದು 2 ದಿನ ಕುಡ್ದಿಲ್ಲ, ಅಥವಾ 2 ದಿನ ಕುಡಿದು 2 ವೀಕ್ ಕುಡಿದು ಆಮೇಲೆ 4 ದಿನ ಕುಡ್ದಿಲ್ಲ ಅಂದರೆ ಆ ಥರ ಎಲ್ಲ ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ 21 ಡೇಸ್, 25 ಡೇಸ್ ಈ ಥರ ಕುಡಿದ್ರೆ ನಿಮ್ಗೆ ಇದ್ರ ರಿಸಲ್ಟ್ ಸಿಗತ್ತೆ. ಸೊ ಅದಕ್ಕೆ ಹೇಳಿದ್ದು, ನಾವು ಇದನ್ನು ಪ್ರತಿದಿನ ಇಷ್ಟು ಮಾಡ್ಕೋಬೇಕು ಅಂದರೆ ಪ್ರತಿದಿನ ಗ್ರೈಂಡ್ ಮಾಡಬೇಕು, ಹೆಚ್ಕೋಬೇಕು ಅಂದರೆ ಟೈಮ್ ಆಗೋದಿಲ್ಲ. ಸೊ ಈ ಥರ ಫ್ರೀಸ್ ಮಾಡಿ ಇಟ್ಕೊಂಡ್ರೆ ನಾವು ಈಸಿಯಾಗಿ ಈ ಜ್ಯೂಸನ್ನ ಮಾಡ್ಕೊಂಡು ದಿನ ಕುಡಿಬೋದು. ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ತಿನ್ನಲ್ಲ ಅಥವಾ ಕುಡಿಯಲ್ಲ ಅನ್ನೋರು ಈ ರೆಸಿಪಿನ ಸ್ಕಿಪ್ ಮಾಡಿ ಇದನ್ನು ಅವಾಯ್ಡ್ ಮಾಡಿ. ಬಟ್ ಯಾರೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋ ಐಟಮ್ಸ್ನ ತಿಂತೀರಾ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿತೀರಾ ಅಂದರೆ ನೀವು ಈ ಥರ ಮಾಡಿಕೊಂಡು ಕುಡಿಬೋದು. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. 1 ವೀಕಿಂದ 15 ಡೇಸ್ವರೆಗೂ ಆಗೋಷ್ಟು ಮಾತ್ರ ಮಾಡ್ಕೊಳ್ಳಿ. ಅದಕ್ಕೂ ಜಾಸ್ತಿ ಮಾಡಿಕೊಂಡ್ರೆ ಅತೀನೂ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನಬಾರ್ದಲ್ವ. ಸೊ 1 ವೀಕ್ ಅಥವಾ 15 ಡೇಸ್, ನೀವಿಬ್ಬರು ಇದ್ದೀರಾ ಅಂದರೆ ಒಂದು 30 ಕ್ಯೂಬ್ಸ್ ಆದರೆ 15 ಡೇಸ್ಗಾಗತ್ತೆ. ಈ ಥರ ಪ್ಲ್ಯಾನ್ ಮಾಡಿ ನೀವು ಕ್ವಾಂಟಿಟಿ ಒಂದು ಸಲ ಮಾಡಿದ್ರೆ ನಿಮ್ಗೆ ಅದರ ಐಡಿಯಾ ಬರುತ್ತೆ. ಸೊ ಅದೇ ಥರನೇ ಪ್ರತಿ ಮಂತಲ್ಲೂ ಮಾಡಿಟ್ಕೊಳ್ಳಿ. ನೀವು ಒಂದು ಸತಿ ಮಾಡಿ 15 ದಿನ ಬಳಸಿ, ಇನ್ನೊಂದು ಸತಿ ಮಾಡಿ ಇನ್ನೂ 15 ದಿನ ಬಳಸ್ಬೋದು. ಆವಾಗ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ಹೆಲ್ದಿ ಡ್ರಿಂಕನ್ನು ಕೂಡ ಪ್ರತಿದಿನ ಕುಡಿಯೋದು ಅಭ್ಯಾಸ ಮಾಡ್ಕೊಂಡಾಗುತ್ತೆ. ಇದರಿಂದ ನಮ್ಮ ಬಾಡಿಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಸೊ ಇದನ್ನು ಮಾಡ್ಕೋಬಹುದು ಆರಾಮಾಗಿ.
ಗ್ಲಾಸ್ ಕಂಟೈನರ್ ಆಗಿರ್ಬೋದು ಅಥವಾ ಟಪ್ಪರ್ ವೇರ್ ಅಥವಾ ಈ ಥರ ಜಿಪ್ಲಾಕ್ ಕವರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ಇದನ್ನು ನಾನು ಮಧ್ಯಾಹ್ನದ ಹೊತ್ತು ಫ್ರೀ ಟೈಮ್ ಇದ್ದಾಗ ಇದನ್ನು ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿದ್ರಿ ನೀವು ಇದನ್ನು ಯಾವ ರೀತಿ ಕುಡಿಯೋದು ಅಂತ. ಜಸ್ಟ್ ನೀರನ್ನು ಕುದಿಸಿ ಈ ಐಸ್ ಕ್ಯೂಬಿಗೆ ಹಾಕ್ತಾ ಇದ್ದಾಗನೇ ಅದು ಕರ್ಗೋಗತ್ತೆ. ಕುದೀತಾ ಇರಬೇಕು ನೀರು, ಕುದೀತಾ ಇರ್ತಕ್ಕಂಥ ನೀರನ್ನು ಹಾಕಿದ್ರೆ ಸಾಕು. ಲೆಮನ್ ಎಲ್ಲ ಆ್ಯಡ್ ಮಾಡಿರೋದ್ರಿಂದ ಮತ್ತೆ ಏನೂ ಆ್ಯಡ್ ಮಾಡೋದು ಬೇಡ, ಹಾಗೇ ಕುಡಿಬೋದು. ಸೊ ಇದನ್ನೆಲ್ಲ ರೆಡಿ ಮಾಡಿಟ್ಟು ಸಂಜೆ ಆದಮೇಲೆ ನಾನು ಒಂದು ಬರ್ಡೇ ಪಾರ್ಟಿಗೆ ಬಂದಿದ್ವಿ ನಾನು ಮತ್ತು ಮಕ್ಕಳು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. Because ಒಂದು ವೀಡಿಯೋ ಅಂದರೆ ಬೋರಿಂಗ್ ಇರಬಾರ್ದು, ರೆಸಿಪಿ ಜೊತೆ ಒಂದಷ್ಟು ಬೇರೆ ವಿಷಯಗಳು ಇರಲಿ ಅಂತೇಳಿ ಇದನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. Welcome back. ಮತ್ತು ಅದಷ್ಟು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ಆರ್ಡರ್ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಡೆಲಿವರಿ ಬಂದಿತ್ತು. ಸೊ ಅದನ್ನು ಓಪನ್ ಮಾಡೋಣ ಅಂತ ಓಪನ್ ಮಾಡ್ತಾ ಇದ್ದೆ. ಸೊ ನೀವೆಲ್ಲರೂ ನನ್ನ ಶಾರ್ಟ್ಸಲ್ಲಿ ನೋಡಿರ್ತೀರ Valentine's day gift ಅಂತ. ಸೊ ಆ್ಯಕ್ಚುಯಲ್ ಆಗಿ ಇದು Valentine's day gift ಅಲ್ಲ, ಸುಮ್ಮನೆ ಹಾಗೆ ನನಗೆ ನಾನೇ ತರಿಸ್ಕೊಂಡಿದ್ದು. ಸೊ ನಾವು ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ಬರ್ತ್ಡೇ, ಆ್ಯನಿವರ್ಸರಿ, ಈ ಥರ ಸ್ಪೆಷಲ್ ಡೇಸಲ್ಲಿ ನಾವು ಈ ಥರ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ಲೇಬೇಕು ಅನ್ನೋ ಕಾನ್ಸೆಪ್ಟ್ ನಮಗೆ ಮೊದಲಿಂದನೂ ಬಂದಿಲ್ಲ. ಸೊ ಆ ಥರದ್ದು ನಾವು ಯಾವತ್ತೂ ಯಾವ ವರ್ಷವೂ ಕೂಡ ಮಾಡಿಲ್ಲ. 10 ಇಯರ್ಸ್ ಆಗ್ತಾ ಬಂತು. ಬಟ್ ಸ್ಟಿಲ್ ನಮ್ಗೆ ಯಾವಾಗ ಏನಾದರೂ ತೊಗೋಬೇಕು ಅನಿಸಿದ್ರೆ ನಾನು ಕೇಳ್ತೀನಿ, ಕೊಡಿಸ್ತಾರೆ. ಇಲ್ಲ ಅಂದರೆ ಬೇರೆ ಟೈಮಲ್ಲಿ ತೊಗೊಂಡ್ರೆ ಆಯಿತು ಅಂತ ತೊಗೊತೀನಿ ಹೊರತು ಆ್ಯನಿವರ್ಸರಿ ಅಥವಾ ಬರ್ತ್ಡೇ ಅಥವಾ ವ್ಯಾಲೆಂಟೈನ್ಸ್ ಡೇ ಅಂತ ಇಂಥ ದಿನವೇ ನಮಗೆ ಗಿಫ್ಟ್ ಬೇಕು ಅಥವಾ ಗಿಫ್ಟ್ ಕೊಡಬೇಕು ಅನ್ನೋ ಥಾಟ್ಸ್ ನಮ್ಮಿಬ್ಬರಲ್ಲೂ ಇಲ್ಲ. ಸೊ ಇದು ಎಲ್ಲೋ ಹೀಗೆ ಅಡ್ವರ್ಟೈಸ್ ನೋಡ್ತಾ ಈ ಥರದ್ದು ಫಿಂಗರ್ ವಾಚ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಗೋಲ್ಡ್ ಮತ್ತು ಸಿಲ್ವರ್ ಕಲರ್ ಎರಡು ಕಲರಲ್ಲಿ ಕೂಡ ತರಿಸ್ಕೊಂಡೆ. ಇದು ಒಂಥರ ನಿಮ್ಮ ಫ್ರೆಂಡ್ಸಿಗೆ ಗಿಫ್ಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಈ ಥರ ಎಕ್ಸ್ಪ್ಯಾಂಡ್ ಮಾಡೋದಕ್ಕೂ ಆಪ್ಷನ್ ಇರೋದ್ರಿಂದ ಎಷ್ಟು ಸಣ್ಣ ಇರೋರು ಕೂಡ ಹಾಕೋಬೋದು, ದಪ್ಪ ಇರೋರು ಕೂಡ ಹಾಕೋಬೋದು. ಕ್ಯೂಟಾಗಿ ಡಿಫ್ರೆಂಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದೇ ಟೈಮ್ಗೆ ಅದೇ ದಿನ ವ್ಯಾಲೆಂಟೈನ್ಸ್ ಡೇ ಕೂಡ ಇದ್ದಿದ್ದರಿಂದ ನಾನು ವ್ಯಾಲೆಂಟೈನ್ಸ್ ಡೇ ದಿನ ಇದನ್ನು ಶಾರ್ಟಲ್ಲಿ ಪೋಸ್ಟ್ ಮಾಡಿದ್ದೆ. ಅಷ್ಟು ಬಿಟ್ಟರೆ ಯಾವತ್ತೂ ನಾವು ವ್ಯಾಲೆಂಟೈನ್ಸ್ ಡೇ ದಿನ ಆಗಿರ್ಬೋದು, ಸ್ಪೆಷಲ್ ಡೇ ದಿನ ನಮಗೊಬ್ಬರು ಇಷ್ಟ ಆದವರು ನಮಗೆ ಗಿಫ್ಟ್ ಕೊಡಲೇಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಯಾಕೆ ಗೊತ್ತಾ, ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಯಾವಾಗಾದರೂ ಒಂದು ಸಲ ಅವ್ರು ಮರೆತರು ಅಂದರೆ ನಮಗೆ ಕೋಪ ಬರುತ್ತೆ, ಅಥವಾ ನಾವು ಅಂದ್ಕೊಂಡಿದ್ದು ಗಿಫ್ಟ್ ನಮಗೆ ಸಿಗಲಿಲ್ಲ ಅಂದರೂ ಕೂಡ ನಮ್ಮಲ್ಲಿ ಕೋಪ ಬರೋದಾಗಿರ್ಬೋದು, ವಾದ ಆಗುತ್ತೆ. ಸೊ ಈ ಥರದ್ದೆಲ್ಲ ಮಾಡೋದಕ್ಕಿಂತ ಏನಾದರೂ ಸ್ಪೆಷಲ್ ಡೇ ದಿನ ನಾವೇನಾದರೂ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೇಬೇಕು ಅನ್ನೋ ಕಾನ್ಸೆಪ್ಟ್ ಇಲ್ಲದೆ ಹೋದರೆ ತುಂಬಾ ಒಳ್ಳೆಯದು ಅಂತ ನನ್ನ ಕಡೆಯಿಂದ, ಅಂದರೆ ಇದು ನನ್ನ ಒಪಿನಿಯನ್. ಸೊ ಒಬ್ಬೊಬ್ರದ್ದು ಒಪಿನಿಯನ್ ಒಂದೊಂದು ಥರ ಇರುತ್ತೆ. ನಾವು ಏನೇ ತೊಗೊಂಡಿರ್ಬೋದು ಇಷ್ಟು ವರ್ಷದಲ್ಲಿ, ಆ್ಯನಿವರ್ಸರಿಗೆ ಅಂತ, ಬರ್ತ್ಡೇಗೆ ಅಂತ ಆಗಿರ್ಬೋದು, ಅವತ್ತಿನ ದಿನ ಗಿಫ್ಟ್ನ ಎಕ್ಸ್ಚೇಂಜ್ ಮಾಡ್ಕೊಡೋ ಕಾನ್ಸೆಪ್ಟ್ ಅಂತೂ ಇದುವರೆಗೂ ನಾವು ಮಾಡಿಲ್ಲ. ಅದು ಬಿಟ್ಟು ಬೇರೆ ದಿನ ಎಲ್ಲ ಅದು ಇದು ತೊಗೊತಾ ಇರ್ತೀವಿ. ಸೊ ಅವತ್ತಿನ ದಿನ ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೇ ಅವತ್ತಿನ ದಿನ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ವೀಡಿಯೋಸ್ ಜೊತೆ, ರೆಸಿಪಿ ಜೊತೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಅಥವಾ ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. Take care friends, bye.